Dharmanna, ಈ ರೀತಿ ಸುದ್ದಿ ಎಷ್ಟೊತ್ತಿಗೆ ಕೇಳಿದ್ರಿ ರಾಕೇಶ್ ಅವ್ರದ್ದು?
ನಾನೊಂದು ಐದು ಐದೂವರೆ ಆರು ಗಂಟೆಗೇನೋ ಎದ್ದೆ. ನನ್ನ ಫ್ರೆಂಡ್ ಕಾಲ್ ಮಾಡಿದ್ದ ಹಿಂಗೆ ಅಂತೇಳಿ. ನಾನು ಸುಮ್ಮನೆ ನೋಡಿದೆ, ಮೋಸ್ಟ್ಲಿ ಫೇಕ್ ಇರಬೇಕು, ಇದು ನಡೀತಿರುತ್ತಲ್ಲ ಆ ಥರ ಅಂದ್ಕೊಂಡೆ. ಆದರೆ ಇನ್ನೊಂದು ಏಳುವರೆ ಅಷ್ಟೊತ್ತಿಗೆ ನಾನೇ ನನ್ನ ಇನ್ನೊಬ್ಬ ನನ್ನ ಫ್ರೆಂಡಿಗೆ ಕಾಲ್ ಮಾಡಿದಾಗ, ಇಲ್ಲ ನಿಜ ಹಿಂಗಾಗಿರೋದು ಅಂದ. ತುಂಬ ತುಂಬ ಬೇಜಾರಾಯಿತು. ಏಕೆಂದರೆ ಈಗ ಜೀವನನ ತುಂಬ ಚೆನ್ನಾಗಿ ಸ್ಟ್ರಾಂಗಾಗಿ ಕಟ್ಕೊಳ್ಳೋಂಥ ಟೈಮಲ್ಲಿ, ಅದೇನೋ ಅಂತಾರಲ್ಲ, ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ ಅಂತ, ಕುತ್ಕೊಂಡು ತಿನ್ನೋ ಟೈಮಲ್ಲಿ ಒಳ್ಳೆಯ ಹೆಸರು ಮಾಡಿ ಈಗ ಒಳ್ಳೆಯ ಸಿನಿಮಾಗಳು ಸೀರಿಯಲ್ಲೆಲ್ಲ ಮಾಡ್ತಾ ಹೆಸರು ಮಾಡ್ತಿದ್ದ. ತುಂಬ ಬೇಜಾರಾಯಿತು. ಅದಾದಮೇಲೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೇಳಿದಾಗಂತೂ ಇನ್ನೂ ಬೇಜಾರಾಯ್ತು. ಯಾಕೆಂದರೆ ಒಬ್ಬಳು ತಂಗಿ ಮದುವೆಗೆ ಪ್ಲ್ಯಾನ್ ಮಾಡ್ತಿದ್ದ ಅಂತ, ತಂಗಿ ಮದುವೆ, ಅಮ್ಮ ಅಪ್ಪ ನಾಲ್ಕು ವರ್ಷದ ಹಿಂದೆ ತೀರ್ಕೊಂಡಿದ್ದಾರೆ ಅಮ್ಮ. ಇಂಥ ಪರಿಸ್ಥಿತೀಲಿ ಅಮ್ಮ ಮತ್ತು ತಂಗಿನ ನೆನೆಸ್ಕೊಂಡು ಒಳಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು.
ಅಂದ್ರೆ ಈ ರೀತಿ ಕಲಾವಿದರಿಗೆ ಅಂದ್ರೆ ಸಾಕಷ್ಟು ಹೃದಯಾಘಾತ ಅನ್ನುವಂಥದ್ದು ಕೇಳಿ ಬರ್ತಾನೆ ಇದೀವಿ, ಆದ್ರೆ ಕಲಾವಿದರಲ್ಲಿ ಹೆಚ್ಚಿನ ಇರೋದು
ನನಗೂ ಅದು ಅರ್ಥ ಆಗ್ತಿಲ್ಲ. ಯಾಕೆಂದರೆ ಮೊನ್ನೆ ತಾನೇ ಇನ್ನೊಬ್ಬರು ಸೋಮು ಗೌಡ ಅಂತ, ಅವರು ಕೂಡ ನೆಕ್ಸ್ಟ್ ಡೈರೆಕ್ಷನಿಗೆ ಓಡಾಡ್ತಿದ್ರು ಒಂದು ಹತ್ತು ಹದಿನೈದು ವರ್ಷ. ಅವರ ಅಮ್ಮ ಮಗ ಇಬ್ಬರೇ ಇದ್ದಿದ್ದು, ಅವರು ಕೂಡ ಸೇಮು ಮೂವತ್ತ್ಮೂರು ಮೂವತ್ತ್ನಾಲ್ಕು ಏಜು. ಈ ಏಜಲ್ಲಿ ಏನು ಸಾಯ್ತಿದ್ದಾರೆ, ಏನಕ್ಕೆ ಆಗ್ತಿದೆ ಅರ್ಥನೇ ಆಗ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ದಂಗೆ ಪೋಷಕರಿಗಿನ್ನ ಮಕ್ಕಳುಗಳೇ ಸಾಯೋದು ಜಾಸ್ತಿ ಆಗ್ತಿದೆ. ಅದು ಯಾಕೆ ತುಂಬ ಇದಾಗ್ತಿದೆ. ಆಮೇಲೆ ಹತ್ರದವರು, ಆಮೇಲೆ ಕಲಾವಿದರು ಅಂತಂದರೆ ನಿಮಗೆ ಗೊತ್ತು ಎಷ್ಟು ಸ್ಟ್ರಗಲ್ ಇರುತ್ತೆ ಅಂತ. ಆ ಸ್ಟ್ರಗಲ್ಲು ಎಷ್ಟು ಪಟ್ಟಿರ್ತಾರೆ ಅಂದರೆ ಎಷ್ಟು ವರ್ಷ. ನಾನು ಕೂಡ ಒಂದು ಫುಲ್ಲು ಒಂದು ಎರಡು ಮೂರು ಸಲ ಸಿಕ್ಕಿರ್ಬೋದು. ಯಾಕೆಂದರೆ ನಾನು ರಾಕೇಶ್ ಅವರು ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿಲ್ಲ, ಆದರೆ ನಂಟಿತ್ತು, ಫ್ರೆಂಡ್ಶಿಪ್ ಇತ್ತು, ಎಲ್ಲರ ಹೋದಾಗ ಸಿಗ್ತಿದ್ವಿ, ಮಾತಾಡ್ತಿದ್ವಿ, ಫೋನಲ್ಲಿ ಮಾತಾಡ್ತಿದ್ವಿ. ಇದು ಬಿಟ್ಟರೆ ಅವರ ವ್ಯಕ್ತಿತ್ವ ನಂಗೆ ತುಂಬ ಕನೆಕ್ಟ್ ಆಗಿತ್ತು. ಆಮೇಲೆ ತುಂಬ ಕಷ್ಟಪಟ್ಟು ಬಂದಿದ್ರು ಅಂತ ಗೊತ್ತಿತ್ತು. ಸುಮಾರು ಸಿನಿಮಾಗಳಿಗೆ ಆಡಿಷನ್ ಕೊಟ್ಟರು ಸಿಗ್ದಲೇ, ಆಮೇಲೆ ಕಾಮಿಡಿ ಕಿಲಾಡಿಗಳಿಂದ ಇವತ್ತು ಹೆಸರು ಮಾಡಿ ಇವತ್ತು ಒಂದು ರೇಂಜಿಗೆ ನಿಂತ್ಕೊಳ್ಳೋಂಥ ಟೈಮಲ್ಲಿ ಹಿಂಗಾಗಿರೋದು ತುಂಬ ಆಘಾತ ಆಗುತ್ತೆ ಮತ್ತು ಬೇಜಾರಾಗುತ್ತೆ. ಯಾಕೆಂದರೆ ನಾನು ಅದೇ ಕೆಟಗರಿಲಿ ಬಂದಿರೋನು, ಅಷ್ಟೇ ಸ್ಟ್ರಗಲ್ ಫ್ಯಾಮಿಲಿಯಿಂದ ಬಂದಿರೋನು. ಆ ವಿಚಾರ ಕೇಳಿದಾಗ ಹೇಳೋಕ್ಕಾಗಲ್ಲ, ತುಂಬ ಬೇಜಾರಾಗುತ್ತೆ.
ಕಾಕತಾಳೀಯನೋ ಗೊತ್ತಿಲ್ಲ, ಆದ್ರೆ ದೈವ ನುಡ್ದಿತ್ತಂತೆ ಕಾಂತಾರ ಇನ್ನೇನು ಚಾಪ್ಟರ್ ಒನ್ ಶುರುವಾಗಿರೋ ಸಂದರ್ಭದಲ್ಲಿ, ಆ ಈ ಸಿನಿಮಾ ಶುರುವಾಗೋ ಸಂದರ್ಭದಲ್ಲಿ ಸಾಕಷ್ಟು ಅವಘಡ ಅವಘಡಗಳು ಸಂಭವಿಸ್ತವೆ, ಎಚ್ಚರಿಕೆಯಿಂದ ಇರಿ ಅನ್ನುವಂಥದ್ದನ್ನ ದೈವ ನುಡ್ದಿತ್ತಂತೆ. ಅದಾದ ಒಂದಷ್ಟು ದಿನಗಳ ಹಿಂದೆ ಕಪಿಲ್ ಅನ್ನು ಎಂಬ ವ್ಯಕ್ತಿ ಜೂನಿಯರ್ ಆರ್ಟಿಸ್ಟ್ ತೀರ್ಕೊಂಡ್ರು, ಇದೀಗ ಇವರು.
ಹೌದು ಹೌದು.
ಸೊ ಎಲ್ಲೋ ಕಾಕತಾಳೀಯವಾಗಿ ಕನೆಕ್ಟ್ ಆಗ್ತಿದೆ ಅನ್ಸುತ್ತೆ, ನಂಬ್ತೀರಾ ನೀವು ಅಂತ?
ಗೊತ್ತಿಲ್ಲ ಮೇಡಮವ್ರೆ. ಅಂದರೆ ದೇವ್ರ ಬಗ್ಗೆ ಆಗಲಿ ದೈವ ಬಗ್ಗೆ ಆಗಲಿ ಮಾತಾಡುವಷ್ಟು ದೊಡ್ಡ ನಾನಲ್ಲ, ಆಮೇಲೆ ಅಷ್ಟಕ್ಕೊಂದು ನಂಗೆ ಗೊತ್ತಿಲ್ಲ. ಆದರೆ ನಡೀತಿರೋದು ನೀವೇ ನೋಡ್ತಿದ್ದೀರಾ. ಇದೆಲ್ಲ ನೋಡಿದಾಗ ನನಗನ್ಸಿದ್ದು ಪರ್ಸ್ನಲಿ ರಾಕೇಶ್ ಅವ್ರು ಇದಾದಾಗ, ಆಮೇಲೆ ನಮ್ಮ ಸೋಮು ಸೋಮುಗೌಡರು ಇದಾದಾಗ, ಅಂದರೆ ಈ ಚಿಕ್ಕ ಏಜಲ್ಲಿ ನೀನು ಹೆಂಗೆ ಸಾಧ್ಯ ಇವೆಲ್ಲ? ಅಂದರೆ ನಾವು ಹೋಗ್ತಿರೋ ಇದೇ ಸರಿ ಇಲ್ವಾ ದಾರಿ, ಇಲ್ಲ ನಾವು ತಿಂತಿರೋ ಫುಡ್ಡಾ, ಇಲ್ಲ ಇವತ್ತಿನ ಜನ್ರೇಷನ್ನು ಪದ್ಧತಿಗಳ ಗೊತ್ತಾಗ್ತಿಲ್ಲ. ಇದು ಆ್ಯಕ್ಚುಲಿ ಇತ್ತೀಚಿನ ದಿನಗಳು ನೋಡಬೇಕು ಅಂದರೆ ಒಂದು ರಿಸರ್ಚ್ ನಡಿಬೇಕು ಅನ್ಸುತ್ತೆ. ಅಷ್ಟು ಜನ ಸಾಯ್ತಿದ್ದಾರೆ ಹಾರ್ಟ್ ಅಟ್ಯಾಕ್ ಅದರಲ್ಲೂ. ಅದು ನಂಗೆ ತುಂಬ ಬೇಜಾರಾಗಿದ್ದು. ಅದರಲ್ಲೂ ರಾಕೇಶು ಒಡನಾಟ ಇದ್ದವನು, ನಮ್ಮ ಕೆಟಗರಿ ಕಾಮಿಡಿ ಇದ್ರಲ್ಲಿ ಬಂದವನು, ಒಳ್ಳೆ ಹೆಸರು ಮಾಡ್ತಿರೋ ಟೈಮಲ್ಲಿ ಹಿಂಗಾಗಿದ್ದು ತುಂಬ ಬೇಜಾರಾಗುತ್ತೆ ಮೇಡಮ್.
ಅದೇ ಹಾಸ್ಯ ಕಲಾವಿದರಾಗಿ ನಿಮ್ಗೆ ತುಂಬಾ ಕನೆಕ್ಟ್ ಆಗ್ತಾರೆ.
ಹ್ಞೂ
ಆ, ಇನ್ನು ಚಿತ್ರರಂಗದಲ್ಲಿ ಎಲ್ಲ ನೀವೆಲ್ಲ ಒಟ್ಟಿಗೆ ಕಾಣಿಸ್ಕೋಬೇಕಾಯ್ತು ಒಂದೇ ಸ್ಕ್ರೀನ್ ಅಲ್ಲಿ.
ಹೌದು ಹೌದು ಹೌದು.
ನನಗೆ ಇದಾಗಿದ್ದೇನಂತಂದರೆ, ಅದೇ ಹೇಳಿದ್ನಲ್ಲ, ಕಲಾವಿದರು ಏನು ನಗಿಸ್ತಾರೆ, ಅವರ ಹಿಂದಿನ ಲೈಫು, ಅವ್ರ ಪರ್ಸ್ನಲ್ ಲೈಫ್ ಏನಿದೆ ಅದು ತುಂಬ ಸ್ಟ್ರಗಲ್ ಇರುತ್ತೆ, ತುಂಬ ಕಷ್ಟ ಇರುತ್ತೆ. ಆ ಕಷ್ಟಗಳ ಅನುಭವದಿಂದನೇ ಅವರು ಅಷ್ಟು ಚೆನ್ನಾಗಿ ಕಾಮಿಡಿ ಮತ್ತು ಕನೆಕ್ಟ್ ಆಗಕ್ಕೆ ಸಾಧ್ಯ. ಹಂಗೆ ಕನೆಕ್ಟ್ ಆಗಿರೋ ಟೈಮಲ್ಲಿ ಹಿಂಗಾಗಿದೆಯಲ್ಲ, ಅದು ನಂಗೆ ಇವಾಗಲೂ ಅದು ನಂಬೋಕ್ಕೆ ಆಗ್ತಿಲ್ಲ ಅದನ್ನ. ಸುಮಾರು ಜನ ಈಗ ಹೇಳಿದ್ರು ಗೊತ್ತಾ, ಆತ್ಮಕ್ಕೆ ಶಾಂತಿ ಸಿಗಲಿ ಇದಾಗಲಿ ಅಂತೆಲ್ಲ ಸುಮಾರು ಜನ ಆಗ್ತಿದ್ದಾರೆ. ಅದನ್ನು ಹಂಗೆ ಹೇಳೋಕ್ಕೂ ಆಗ್ತಿಲ್ಲ, ಅಷ್ಟು ಬೇಜಾರಾಗ್ತಿದೆ, ನಂಬೋಕ್ಕಾಗ್ತಿಲ್ಲ ನನಗೆ ಅದರಿಂದ.